ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ S S C M T S, C H S L, S S C G ಡಿಗೆ, ಅದೇ ರೀತಿ R R B group D ಆಗಿರ್ಬೋದು, ಎನ್ ಟಿ ಪಿ ಸಿ ಆಗಿರ್ಬೋದು, ಪ್ರತಿಯೊಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಉಪಯುಕ್ತ ಆಗೋ ರೀತಿಯಲ್ಲಿ ಇತ್ತು ಜಿ ಕೆ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ಗಳು ಬಂದೇ ಇರ್ತಾವೆ ರೀ, ಇಂಪಾರ್ಟೆಂಟ್ ಕ್ವಶನ್ಗಳಾಗಿರ್ತವೆ. ಬನ್ನಿ ಸ್ನೇಹಿತರೆ, ಪ್ರತಿಯೊಂದು ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಇದಕ್ಕೆ ವಿತ್ ನಿಮಗೆ ಆಪ್ಷನ್ ಕೂಡ ನೀಡಲಾಗಿರ್ತದೆ. ಆಪ್ಷನ್ನಲ್ಲಿ ನಿಮಗೆ ಸರಿಯಾದ ಉತ್ತರ ಗೊತ್ತಿತ್ತಪ್ಪ ಅಂದರೆ ಕಮೆಂಟ್ ಮೂಲಕ ತಿಳಿಸ್ತಾ ಹೋಗ್ರಿ, ಮತ್ತು ವಿವರಣೆ ಕೂಡ ಇರ್ತದ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡುವ ಮೊದಲು
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ಇದೇನಾದರೂ ನಿಮಗೆ ನೋಟ್ಸ್ ಏನಾದರೂ ಬೇಕಂದರೆ ಕೇವಲ ನೂರು ರೂಪಾಯಿದಲ್ಲಿ ನಿಮಗೆ S S C G D ಆಗಿರ್ಬೋದು, ಸಿ ಎಚ್ ಎಸ್ ಎಲ್ ಆಗಿರ್ಬೋದು, ಎಮ್ ಟಿ ಎಸ್ಗೆ ಯೂಸ್ ಆಗೋ ರೀತಿ ನೋಟ್ಸ್ ಇರ್ತದೆ. ಇದರಲ್ಲಿ ಜಿ ಕೆ ಇರ್ತದೆ, ಮೆಥಮೆಟಿಕ್ಸು, ರೀಸನಿಂಗು ಮತ್ತು ನಿಮಗೆ ಇಂಗ್ಲೀಷ್ ಗ್ರಾಮರು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಇವೆಲ್ಲ ಸೇರಿ ಕೇವಲ ನೂರು ರೂಪಾಯಿಗಾಗಿ ಈ ಪಿ ಡಿ ಎಫನ್ನು ನೀಡಲಾಗ್ತದೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಮತ್ತೊಂದು ಹೊಸ ಬುಕ್ಕನ್ನು ನಾವೀಗ ನಿನ್ನೆ ತಾನೇ ರಿಲೀಸ್ ಮಾಡಿದ್ವಿ. ಈ ಪಿ ಡಿ ಎಫ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ನಿಮಗೆ S S C M T S notes ಜೊತೆಗೆ ಇದು ಕೂಡ ಬೇಕಾಗಿತ್ತಂದರೆ ಇದಕ್ಕೆ ಕೇವಲ ನಲವತ್ತೊಂಬತ್ತು ಇರ್ತದೆ. ನಿಮಗೆ S S C M T S, C H S L, S S C G ಡಿಗೆ ಯೂಸ್ ಆಗೋ ರೀತಿ ಸಿಲಾಬಸ್ ನೋಟ್ಸ್ದು ಹಂಡ್ರೆಡ್ ರೂಪಾಯಿ ಇರ್ತದೆ. ಎರಡು ಕೂಡಿ ಒನ್ ಫೋರ್ಟಿ ನೈನನ್ನು ಪೇಮೆಂಟ್ ಮಾಡಿದ್ರಂದ್ರೆ ಇದು ಇವತ್ತು ಕ್ಲಾಸಲ್ಲಿ ಚರ್ಚೆ ಮಾಡುತ್ತಿರೋ ನೋಟ್ಸು ಮತ್ತು ನಿಮಗೆ ಸಿಲಾಬಸ್ಸಲ್ಲಿರುವ ನೋಟ್ಸನ್ನು ಕೂಡ ಕಳಿಸಲಾಗ್ತದೆ. ಸ್ನೇಹಿತರಲ್ಲಿ ನೋಡ್ಕೋಬೋದು ನೀವು ಯಾವ ರೀತಿ ನೋಟ್ಸ್ ಇದೆ ಅಂತೇಳಿ. ನೋಡ್ತಿರ್ಬೋದು, ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಟಾಪಿಕನ್ನು ಮಾತ್ರ ಇಲ್ಲಿ ನೀಡಲಾಗಿರ್ತದೆ. ಇಲ್ಲಿ ನೋಡ್ತಿರ್ಬೋದು ಎಲ್ಲ ಇಂಪಾರ್ಟೆಂಟ್ ಟಾಪಿಕ್ ರೀ. ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಕೊಟ್ಟಿರ್ತದೆ. ಇಲ್ಲಿ ಡೀಟೇಲ್ಸ್ ನೋಟ್ಸ್ ಒಂದು ಹನ್ನೆರಡು ಪೇಜ್ ಐತಿ. ಅದಾದ ನಂತರ question with answer, old question paper ಏನಿರುತ್ತಲ್ಲ ಅದರಲ್ಲಿ ಬಂದಿರೋ ಪ್ರಶ್ನೆಗಳು ಕೂಡ ಇರ್ತವೆ.
ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಸ್ನೇಹಿತರೆ, ನಿಮಗೇನಾದರೂ ಆನ್ಸರ್ ಗೊತ್ತಿತ್ತಪ್ಪ ಅಂದ್ರೆ ಒಂದನೇ ಪ್ರಶ್ನೆಗೆ ಆನ್ಸರ್ ಗೊತ್ತ, ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ, ಪ್ರತಿಯೊಂದನ್ನು ಕೂಡ ಕಂಟಿನ್ಯೂ ಆಗಿ ಕಮೆಂಟ್ ಮಾಡ್ತಾ ಹೋಗ್ರಿ. ಇದರಿಂದ ನಿಮಗೆ ನಾಲೆಜ್ ಕೂಡ ಜಾಸ್ತಿ ಆಗ್ತದೆ ಮತ್ತು ನಿಮಗೆ ಎಷ್ಟು ಪ್ರಶ್ನೆಯನ್ನು ಕರೆಕ್ಟ್ ಆನ್ಸರ್ ನೀಡಿದ ಇನ್ನೂ ಎಷ್ಟು ಓದಬೇಕು ಅಂತ ಎಲ್ಲ ಕೂಡ ತಿಳಿತದ. ಹಾಗಿದ್ರೆ ಮೊದಲನೇ ಪ್ರಶ್ನೆ ನೋಡೋಣ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಮೊದಲು ಯಾರಿಗೆ ನೀಡಲಾಯಿತು ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಕೊಟ್ಟಿರೋ ಆಪ್ಷನಲ್ಲಿ ದೇವಕಿ ರಾಣಿಯವರಿಗೆ ನೀಡಲಾಯಿತು. ಹಾಗಿದ್ದರೆ ಇದು ಯಾವಾಗ ಜಾರಿ ಬತ್ತಪ್ಪ ಅಂತ ನೋಡಿದರೆ ಸ್ನೇಹಿತರೆ, ಇದು ಭಾರತೀಯ ಚಲನಚಿತ್ರಕ್ಕೆ ಚಲನಚಿತ್ರರಂಗಕ್ಕೆ ನೀಡಿದ ಕೊಡುಗೆಯಾಗಿ ಬಾ ದಾ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಯಾರಿಗೆ ನೀಡ್ತಾರಪ್ಪ ಇದನ್ನು? ಇದು ಹಂಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಯಾರಿಗೆ ಕೊಡ್ತಾರಂತ ಕನ್ಫ್ಯೂಸ್ ಆಗಬೇಡ್ರಿ. ಇದು ಭಾರತೀಯ ಚಿತ್ರರಂಗಕ್ಕೆ ನೀಡುವ ಶ್ರೇಷ್ಠ ಪ್ರಶಸ್ತಿಯಾಗಿದೆ ಅಂತಲೇ ಹೇಳ್ಬೋದು. ಈ ಪ್ರಶಸ್ತಿಯು ಈ ಪ್ರಶಸ್ತಿಯನ್ನು ಮೊದಲು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಯಾರಿಗೆ ನೀಡಿದರು? ಫಸ್ಟ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ದೇವಕಿ ರಾಣಿಯವರಿಗೆ ನೀಡಿದರು. ಇಲ್ಲಿ ನೋಡ್ಕೋಬೋದು. ಈ ಪ್ರಶಸ್ತಿ ಭಾರತ ಸರ್ಕಾರ ಸ್ಥಾಪಿಸಿದೆ ಮತ್ತು ಇದು ಭಾರತೀಯ ಚಲನಚಿತ್ರರಂಗದಲ್ಲಿ ಅತ್ಯುನ್ನತ ಗೌರವಗಳಲ್ಲಿ ಒಂದಾಗಿದೆ ಅಂತ ನೀಡಿರ್ತಾರೆ. ನೋಡಿದರೆ ಇಲ್ಲಿ ಕೇವಲ ಒಂದು ಪ್ರಶ್ನೆ ಇಲ್ಲ, ಎರಡು ಮೂರು ಪ್ರಶ್ನೆಗಳು ನೀವು ತಿಳಿದ್ರಿ. ಒಂದು, ಇದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ಸ್ಥಾಪನೆ ಆಯಿತು, ಫಸ್ಟ್ ದೇವಕಿ ರಾಣಿಯವ್ರಿಗೆ ಕೊಟ್ಟರು. ಅದೇ ರೀತಿ ಇದು ಬಂದು ನಿಮಗೆ ಯಾವುದೇ ರಾಜ್ಯದಲ್ಲ, ಭಾರತ ಸರ್ಕಾರ ನೀಡುವ ಪ್ರಶಸ್ತಿಯಾಗಿದೆ. ನಾನು ನೆಕ್ಸ್ಟ್ ಪ್ರಶ್ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೆಕ್ಸ್ಟ್, ಪಂಡಿತ್ ಶಿವಕುಮಾರ್ ಶರ್ಮಾ ಅವರು ಯಾವ ಸಂಗೀತ ವಾದ್ಯಕ್ಕೆ ಸಂಬಂಧಿಸಿದ್ದಾರೆ? ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ನಿಮಗೆ ಗೊತ್ತಿದ್ರೆ, ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದೆ. ಇದಕ್ಕೆ ಸರಿಯಾದ ಉತ್ತರ ಸಂತೂರ್. ಇವ್ರ ಬಗ್ಗೆ ನೋಡಿದ್ರೆ ಪಂಡಿತ್ ಶಿವಕುಮಾರ್ ಶರ್ಮಾ ಅವರು ಭಾರತೀಯ ಒಬ್ಬ ಪ್ರಸಿದ್ಧ ಸಂತೂರ್ ವಾದ್ಯಕರು ಆಗಿರ್ತಾರೆ ಮತ್ತು ಅವರು ಜಾನಪದ ವಾದ್ಯವನ್ನು ಶಾಸ್ತ್ರೀಯ ಸಂಗೀತಕ್ಕೆ ಪರಿಚಯಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಪ್ರಿಯಗೊಳಿಸಿದರು. ತರುಣ ಭಟ್ಟಾಚಾರ್ಯ ಮತ್ತು ಭಜನ ಸೋಪುರಿ ಕೂಡ ಸಂತೂರು ವಾದಕರು ಆಗಿರ್ತಾರೆ. ಇವ್ರನ್ನ ಬಿಟ್ಟು ಮತ್ತೆ ಯಾರ್ಯಾರದಾರಪ್ಪ ಅಂದ್ರೆ ಇಲ್ಲಿ ನೀಡಲಾಗಿರ್ತದ. ಸ್ನೇಹಿತರೆ, ಈ ಪಿ ಡಿ ಎಫ್ ನಿಮಗೇನಾದರೂ ಬೇಕಾಗಿತ್ತಂದರೆ ಕೇವಲ ನಲ್ವತ್ತೊಂಬತ್ತು ರೂಪಾಯಿಗೆ ಸಿಗ್ತದೆ ರೀ. ಇದು ಒಂದೇ ಪಿ ಡಿ ಎಫ್ ರೀ, ಒಟ್ಟು ಒಂದುನೂರ ಅರವತ್ತೈದು ಪೇಜ್ ಇರ್ತದೆ. ಇದು ನಿಮಗೆ ಎಸ್ ಎಸ್ ಸಿ ಮತ್ತು ಅದೇ ರೀತಿ ನಿಮಗೆ ಆರ್ ಆರ್ ಬಿ ಗ್ರೂಪ್ ಗ್ರೂಪಲ್ಲಿ ಏನೇನು ಬರ್ತಲ್ಲ R R B central government ಜಾಬಲ್ಲಿ ಎಲ್ಲದೂ ಕೂಡ ಯೂಸ್ ಆಗ್ತದೆ. ಎಸ್ಪೆಷಲಿ ಈಗ ಎನ್ ಟಿ ಪಿ ಸಿ ಹೋದವರು, S S C G D, C H S L ಆಗಿರ್ಬೋದು, ಅದೇ ರೀತಿ ಜಿ ಡಿ ಆಗಿರ್ಬೋದು, ಗ್ರೂಪ್ ಡಿ ಅವರಿಗೆ ಇದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಬೇಕಾದ್ರೆ ಈ ಕ್ವಶನ್ಗಳು ರಿಪೀಟ್ ಆಗಿರುತ್ತಿಲ್ಲ ಅಂತ ಒಂದು ಸಾರಿ ಚೆಕ್ ಮಾಡ್ಕೋರಿ. ನಾನು ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಎರಡು ಸಾವಿರ ಹದಿನೆಂಟರಲ್ಲಿ ಮಣಿಪುರಿ ನೃತ್ಯಕ್ಕಾಗಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಯಾರು ಪಡೆದರು ಅಂತ ಕೇಳಿರ್ತಾರ.
ಸ್ನೇಹಿತರೆ, ಸರಿಯಾದ ಉತ್ತರ ಅಕಂ ಲಕ್ಷ್ಮೀದೇವಿಯವರಿಗೆ ನೀಡಲಾಗ್ತದೆ. ಸ್ನೇಹಿತರೆ, ಎರಡು ಸಾವಿರ ಹದಿನೆಂಟರಲ್ಲಿ ಅಕ್ಕಂ ಲಕ್ಷ್ಮೀದೇವಿ ಅವರಿಗೆ ಮಣಿಪುರಿ ನೃತ್ಯಕ್ಕೆ ನೀಡಿದ ಕೊಡುಗೆಗಾಗಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಲಾಯಿತು. ಅದೇ ವರ್ಷ ರಾಧಾ ಶ್ರೀಧರ್ ಅವರಿಗೆ ಭರತನಾಟ್ಯಕ್ಕಾಗಿ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಸ್ನೇಹಿತರೆ, ಎಲ್ಲ ಕೂಡ ಅಪ್ಡೇಟ್ ಇರ್ತೈತಿ, ಎಲ್ಲ ಕೂಡ ಗೂಗಲಲ್ಲಿ ಚೆಕ್ ಮಾಡಿ ಡೀಟೇಲ್ಸ್ ನೋಟ್ಸನ್ನು ರೆಡಿ ಮಾಡಲ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಭರತ ಮುನಿ ತನ್ನ ನಾಟ್ಯಶಾಸ್ತ್ರದಲ್ಲಿ ವಾದ್ಯಗಳನ್ನು ಎಷ್ಟು ಗುಂಪುಗಳಾಗಿ ವರ್ಗಿಸಿದ್ದಾರೆ? ಸ್ನೇಹಿತರೆ, ಸರಿಯಾದ ಉತ್ತರ ನಾಲ್ಕು. ಹಾಗಿದ್ದರೆ ಅವು ಯಾವ್ಯಾವ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಭರತ ಮುನಿ ತನ್ನ ನಾಟ್ಯಶಾಸ್ತ್ರದಲ್ಲಿ ಸಂಗೀತ ವಾದ್ಯಗಳನ್ನು ನಾಲ್ಕು ಗುಂಪುಗಳಾಗಿ ವರ್ಗಿಸಿದ್ದಾರೆ. ತತ್ ಅಂದರೆ ತಂತಿವಾದ್ಯ, ಸು ಸುಶಿರ ಅಂದರೆ ಗಾಳಿವಾದ್ಯ, ಅವನದ್ದ ಅಂದರೆ ತಾಳವಾದ್ಯಗಳು ಮತ್ತು ಗಣ ಅಂದರೆ ಗಣವಾದ್ಯಗಳು ಅಂತೇಳಿ ನಾಲ್ಕು ವಿಧಗಳನ್ನು ಅಥವಾ ಗುಂಪುಗಳನ್ನಾಗಿ ಮಾಡಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಯಾವ ವರ್ಷದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರವನ್ನು ಸ್ಥಾಪಿಸಿತು ಅಂತ ಕೇಳ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ ಎರಡು ಸಾವಿರದ ಆರು. ಸ್ನೇಹಿತರೆ, ಇದರ ಬಗ್ಗೆ ನೋಡೋದಾದರೆ ಯುವ ಕಲಾವಿದರನ್ನು ಪ್ರೋತ್ಸಾಹಿಸಲು ಮತ್ತು ಗುರುತಿಸಲು ಸಂಗೀತ ನಾಟಕ ಅಕಾಡೆಮಿಯು ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರವನ್ನು ಎರಡು ಸಾವಿರದ ಆರರಲ್ಲಿ ಸ್ಥಾಪಿಸಿತು. ಇದನ್ನು ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಕಲಾವಿದರಿಗೆ ನೀಡಲಾಗ್ತದ. ನೆಕ್ಸ್ಟ್ ಪ್ರಶ್ನೆ, ವನ್ನಾಡಿಲ್ ಪುದಿ ಯವಿಯಟ್ಟಲ್ ದಂಪತಿಗಳಾದ ಧನಂಜಯ ಮತ್ತು ಶಾಂತಾ ಧನಂಜಯ ಅವರಿಗೆ ಎರಡು ಸಾವಿರದ ಒಂಬತ್ತರಲ್ಲಿ ಯಾವ ಪ್ರಶಸ್ತಿಯನ್ನು ನೀಡಲಾಯಿತು? ಸ್ನೇಹಿತರೆ, ಸರಿಯಾದ ಉತ್ತರ ಪದ್ಮಭೂಷಣ. ಸ್ನೇಹಿತರೆ, ಇಲ್ಲಿ ನೋಡಿದರೆ ಶಾಸ್ತ್ರೀಯ ನೃತ್ಯಕ್ಕೆ ನೀಡಿದ ಕೊಡುಗೆಗಾಗಿ ವನ್ನಾಡಿಲ್ ಪುದಿಯ ವಿಠ್ಠಲ್ ದಂಪತಿಗಳಾದ ಧನಂಜಯ ಮತ್ತು ಶಾಂತಾ ಧನಂಜಯ ಅವರಿಗೆ ಭಾರತ ಸರ್ಕಾರವು ಎರಡು ಸಾವಿರದ ಒಂಬತ್ತರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಯಿತು. ನೆಕ್ಸ್ಟ್ ಪ್ರಶ್ನೆ, ಎರಡು ಸಾವಿರದ ಹನ್ನೆರಡರಲ್ಲಿ ಕೇರಳ ರಾಜ್ಯ ಕಥಕಳಿ ಪ್ರಶಸ್ತಿಯನ್ನು ಯಾರ ಪಡೆದರು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಕಲಾಮಂಡಲಂ ವಾಸು ಪಿಶಾರೋಡಿ ಅವರು ಪಡೆದುಕೊಂಡಿರ್ತಾರೆ. ಸ್ನೇಹಿತರೆ, ಇದು ಮುಖ್ಯವಾಗಿ ಕೇರಳ ರಾಜ್ಯದ ಪ್ರಶಸ್ತಿ ಆಗಿರ್ತದೆ. ಕಥಕಳಿ ಕಲೆಯಲ್ಲಿ ಅವರು ಮಹತ್ವದ ಕೊಡುಗೆಗಾಗಿ ಕಲಾಮಂಡಲಂ ವಾಸು ಪಿಶಾರೋಡಿ ಅವರಿಗೆ ಹನ್ನೆರಡು ನೂರ ಸಾರಿ ಯಾವ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಇನ್ನು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ದಾದ್ರಾ ತಾಲ್ ಎಷ್ಟು ಬೀಟ್ಗಳನ್ನು ಅಂದರೆ ಮಾತ್ರೆಗಳನ್ನು ಒಳಗೊಂಡಿದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆರು.
ಇಲ್ಲಿ ನೋಡ್ಕೋಬೋದು, ದಾದ್ರಾ ತಾಲ್ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಒಂದು ತಾಳವಾಗಿದ್ದು ಇದು ಆರು ಬೀಟ್ಗಳನ್ನು ಹೊಂದಿದೆ. ಇದು ಮೂರು ಮತ್ತು ಮೂರು ಬೀಟ್ಗಳು ಎರಡು ವಿಭಾಗಗಳಾಗಿ ಒಳಗೊಂಡಿರ್ತದ. ನೆಕ್ಸ್ಟ್ ಪ್ರಶ್ನೆ, ಮೋಹನ ವೀಣಾ ಎಂಬ ಮಾರ್ಪಡಿಸಿದ ಹವಾಯಿನ್ ಗಿಟಾರನ್ನು ಯಾರು ಜನಪ್ರಿಯಗೊಳಿಸಿದರು ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ವಿಶ್ವಮೋಹನ್ ಭಟ್ ಅವರು ಜನಪ್ರಿಯಗೊಳಿಸಿದರು. ವಿಶ್ವಮೋಹನ್ ಭಟ್ ಅವರು ಮೋಹನ ವೀಣಾ ಎಂಬ ಹೊಸ ವಾದ್ಯವನ್ನು ಸೃಷ್ಟಿಸಿದರು ಮತ್ತು ಅದನ್ನು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಜನಪ್ರಿಯಗೊಳಿಸಿದರು. ಈ ವಾದ್ಯಕ್ಕಾಗಿ ಅವರಿಗೆ ಗ್ರಾಮಿ ಪ್ರಶಸ್ತಿ ದೊರಕಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಎರಡು ಸಾವಿರ ಏಳರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದವರು ಯಾರು? ಮನ್ನಾ ಡೇ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಯಾವ ಪ್ರಸಿದ್ಧ ಸಂಗೀತಗಾರರು ಸುಬ್ರಹಾರ ವಾದ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅನ್ನಪೂರ್ಣ ದೇವಿ. ಸ್ನೇಹಿತರೆ, ಪ್ರಖ್ಯಾತ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರ್ತಿ ಅನ್ನಪೂರ್ಣ ದೇವಿ ಅವರು ಸುಬ್ರಹಾರ ವಾದ್ಯವನ್ನು ನುಡಿಸಿದರಲ್ಲಿ ಪರಿಣಿತಿಯನ್ನು ಹೊಂದಿದ್ದರು. ಅವರು ಸರೋದ ವಾದಕ ಉಸ್ತಾದ ಅಲ್ಲಾವುದ್ದೀನ್ ಖಾನ್ ಅವರ ಮಗಳು ಆಗಿರ್ತಾರೆ. ನೆಕ್ಸ್ಟ್, ಕುಚಿಪುಡಿ ನೃತ್ಯಕ್ಕೆ ಹೆಸರುವಾಸಿಯಾದ ಗದಂ ಪದ್ಮಾ ಪದ್ಮಜಾ ರೆಡ್ಡಿ ಅವರಿಗೆ ಯಾವ ಪ್ರಶಸ್ತಿಯನ್ನು ನೀಡಲಾಗಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಪದ್ಮಶ್ರೀ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಗದಂ ಪದ್ಮಜಾ ರೆಡ್ಡಿ ಅವರು ಕುಚಿಪುಡಿ ನೃತ್ಯದಲ್ಲಿ ಮಾಡಿದ ಸಾಧನೆಗಾಗಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕುಚಿಪುಡಿ ಭಾರತದ ಒಂದು ಶಾಸ್ತ್ರೀಯ ನೃತ್ಯದ ಪ್ರಕಾರವಾಗಿದೆ. ಸ್ನೇಹಿತರೆ, ಇಲ್ಲಿ ಇದಕ್ಕಿಂತ ಮೊದಲು ಇಲ್ಲಿ ಏನಿದೆಯಲ್ಲ, ಪ್ರತಿಯೊಂದಕ್ಕೆ ಸಂಬಂಧಿಸಿದ ಯಾವ ರಾಜ್ಯದ ಯಾವ ನೃತ್ಯ ಅಂತೇಳಿ ಪ್ರತಿಯೊಂದು ಕೂಡ ಇಲ್ಲಿ ನೀಡಿರ್ತದೆ. ಇದು ಇಂಪಾರ್ಟೆಂಟ್ ಯಾಕಪ್ಪ ಅಂದ್ರೆ ಇಲ್ಲಿ ಪ್ರಶ್ನೆಗಳು ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಜಾಸ್ತಿ ಇಲ್ಲೇ ಬರ್ತಾವೆ ರೀ. ಈ ನೃತ್ಯಗಳ ಮೇಲೆ ಫಿಕ್ಸ್ ಒಂದು ಅಥವಾ ಎರಡು ಕ್ವಶನ್ ಫಿಕ್ಸ್ ಬಂದೇ ಇರ್ತಾವೆ. ಬೇಕಾದ್ರೆ ಓಲ್ಡ್ ಕ್ವಶನ್ ಪೇಪರ ತೆಗೆದು ನೋಡ್ರಿ. ಅದ್ರ ಜೊತೆಗೆ ಇಲ್ಲಿ ನೋಡ್ಕೋತಿರ್ಬೋದು ನೀವು. ನೆಕ್ಸ್ಟ್ ಹಿಂದೂಸ್ತಾನಿ ಸಂಗೀತಗಾರರು ಮತ್ತು ಯಾರು ಯಾವ ವಾದ್ಯಗಳನ್ನ ನುಡಿಸ್ತಿದ್ರು ಅಂತ ಕೂಡ ಇಲ್ಲಿ ನೀಡಲಾಗಿರ್ತದ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದ. ಇನ್ನು ಅದೇ ರೀತಿಯಲ್ಲಿ ಹಿಂದೂಸ್ತಾನಿ ರಾಗಗಳು, ಇನ್ನು ಅದೇ ರೀತಿಯಲ್ಲಿ ಪ್ರಮುಖ ಸ್ಮಾರಕಗಳು ಮತ್ತು ಸ್ಥಾಪಕರು ಯಾರು ಅಂತೇಳಿ ಇದು ಸ್ಟ್ಯಾಟಿಕ್ ಜಿ ಕೆಯಲ್ಲಿ ಭಾಳ ಇಂಪಾರ್ಟೆಂಟ್ ಟಾಪಿಕ್ಕು. ಇದರಲ್ಲಿ ಒಂದು ಪ್ರಶ್ನೆ ಆದರೂ ಕೂಡ ಬಂದೇ ಇರ್ತದೆ. ಇನ್ನು ನೆಕ್ಸ್ಟ್ ಅದೇ ರೀತಿಯಲ್ಲಿ ಭಾರತದ ವಸ್ತು ವಿಶೇಷಗಳು ಅಂತೇಳಿ, ಅಂದ್ರೆ ಇಲ್ಲಿ ನಮ್ಮ ಭಾರತದ ಅತಿ ಎತ್ತರದ ಶಿಖರ ಯಾವುದು ಅಂತ ಈ ರೀತಿ ಪ್ರಶ್ನೆ ಒಂದು ಶಿಫ್ಟಲ್ಲಿ ಆದರೂ ಕೂಡ ಬಂದೇ ಇರ್ತದೆ ನೋಡ್ರಿ. ನೀವು ಬೇಕಾರೆ ಡೈಲಿ ಮೂರು ಬಂದ್ವಪ್ಪ ಅಂದ್ರೆ ಶಿಫ್ಟ್, ಅದರಲ್ಲಿ ಒಂದು ಶಿಫ್ಟಲ್ಲಿ ಕ್ವಶನ್ ಬೇಕಾದ್ರೆ ಬಂದೇ ಇರ್ತೈತಿ. ಬೇಕಾದ್ರೆ ಕ್ವಶನ್ ಪೇಪರನ್ನು ಚೆಕ್ ಮಾಡಿರಿ, ಗೊತ್ತಾಗ್ತದ. ಕಾಂಚನಜುಂಗ ಅಥವಾ ಕೇಟು ಅಂತ ಕೂಡ ಕರೆಯಲಾಗ್ತದ.
ನೋಡ್ರಿ, ಇವೆಲ್ಲ ಸ್ಟ್ಯಾಟಿಕ್ ಜಿ ಕೆಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವ ರೀ, ಇವನು ಕೂಡ ನೀಡಲಾಗಿದೆ. ಅದ್ರ ಜೊತೆಗೆ ಕ್ವಶನ್ ವಿತ್ ಆನ್ಸರ್ ಕೂಡ ನೀಡಲಾಗಿರ್ತದೆ. ಇದು ಇಂಟ್ರೆಸ್ಟ್ ಇರೋರು ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಳಬೋದು. ಇಂಟ್ರೆಸ್ಟ್ ಇರೋದವರು ಪ್ರತಿನಿತ್ಯ ಇದೇ ರೀತಿ ಕ್ಲಾಸ್ ಆದರೂ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ಪ್ರತಿನಿತ್ಯದ ಟೋಟಲಾಗಿ ಒನ್ನೂರ ಅರವತ್ತೈದು ಪೇಜ್ದು ಕ್ಲಾಸ್ ಇದೆ, ಕಂಟಿನ್ಯೂವನ್ನು ಮಾಡ್ತೀವಿ. ಇಂಟ್ರೆಸ್ಟ್ ಇದ್ದವ್ರು ಅಂದ್ರೆ ಜಾಸ್ತಿ ಜನ ಎಸ್ ಅಂತ ಕಮೆಂಟ್ ಮೂಲಕ ತಿಳಿಸಿದರೆ ಮಾತ್ರ ಇದು ವಿಡಿಯೋ ಕಂಟಿನ್ಯೂ ಆಗ್ತದೆ, ಇಲ್ಲಾಂದರೆ ಇವತ್ತಿಗೆ ಸ್ಟಾಪ್ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಹಾರ್ಮೋನಿಯಂ ವಾದ್ಯಕ್ಕೆ ಸಂಬಂಧಿಸಿರುವ ಪ್ರಸಿದ್ಧ ಕಲಾವಿದರು ಯಾರು? ಸ್ನೇಹಿತರೆ, ಸರಿಯಾದ ಉತ್ತರ ಅಪ್ಪ ಜಲಸಾಗರ್. ಅಪ್ಪ ಜಲಗಾಸ್ಕರ್ ಅವರು ಒಬ್ಬ ಪ್ರಸಿದ್ಧ ಹಾರ್ಮೋನಿಯಂ ವಾದಕರು ಮತ್ತು ಇವರು ಭಾರತೀಯ ಶಾಸ್ತ್ರೀಯ ಸಂಗೀತ ಸಂಗೀತದಲ್ಲಿ ಬಳಸಲಾಗುತ್ತದೆ ಮತ್ತು ಇವರು ಈ ವಾದ್ಯದಲ್ಲಿ ತಮ್ಮದೇ ಆದ ವಿಶಿಷ್ಟ ಶೈಲಿಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಯಾರೇ ಅಲ್ರಿ, ನೀವಂತಲ್ಲ ಬೇರೆದವರಾದರೂ ಕೂಡ ಅದರಲ್ಲಿ ಒಂದೀಟ್ ಜಾಸ್ತಿ ಒತ್ತನ್ನು ಕೊಟ್ರಂದ್ರೆ ಬೇರೆ ಬೇರೆ ರೀತಿಯಲ್ಲಿ ನೀವು ಪಡೆದುಕೊಳ್ತೀರಿ. ಈಗ ಪ್ರತಿನಿತ್ಯ ಸ್ಟಡಿ ಮಾಡುತ್ತಾ ಹೋದ್ರಂದ್ರೆ ನಿಮ್ಮದೇ ಆದ ಶೈಲಿಯಲ್ಲಿ ಪುಸ್ತಕ ಕೂಡ ನೀವು ಬರಿಬೋದು, ತಿಳಿತಲ್ಲ. ಇನ್ನು ನೆಕ್ಸ್ಟ್, ಮೃದಂ ಮೃದಂಗಂ ವಾದ್ಯಕ್ಕೆ ಸಂಬಂಧಿಸಿದಂತೆ ಪ್ರಸಿದ್ಧ ಆಟಗಾರರು ಯಾರು? ಸ್ನೇಹಿತರೆ, ಸರಿಯಾದ ಉತ್ತರ ಕಾರೈಕುಡಿ ಆರ್ ಮಣಿಯವರು ಆಗಿರ್ತಾರೆ. ಸ್ನೇಹಿತರೆ, ಕಾರೈಕುಡಿ ಆರ್ ಮಣಿ ಮತ್ತು ಪಾಟ್ನಾಕ್ ರಘು ಅವರು ಮೃದಂಗಂ ವಾದ್ಯಕ್ಕೆ ಸಂಬಂಧಿಸಿದ ಕಲಾವಿದರು. ಮೃದಂಗಂ ದಕ್ಷಿಣ ಭಾರತದ ಒಂದು ಪ್ರಮುಖ ತಾಳವಾದ್ಯ ಆಗಿರ್ತದೆ. ನೆಕ್ಸ್ಟ್, ಸಾರಂಗಿ ವಾದ್ಯಕ್ಕೆ ಸಂಬಂಧಿಸಿದ ಪ್ರಸಿದ್ಧ ಕಲಾವಿದರು ಯಾರಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಂತೋಷ್ ಮಿಶ್ರಾ ಮತ್ತು ಉಸ್ತಾದ್ ಬುಡುಮ್ ಖಾನ್ ಆಗಿರ್ತಾರೆ. ಸ್ನೇಹಿತರೆ, ಸಾರಂಗಿ ನುಡಿಸುವುದರಲ್ಲಿ ಪರಿಣಿತಿ ಹೊಂದಿದರವರು. ಸಾರಂಗಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಳಲ್ಲಿ ಒಂದು ತಂತಿವಾದ್ಯ ಆಗಿರ್ತದ. ಸ್ನೇಹಿತರೆ, ಈಗ ಆಲ್ರೆಡಿ ಸಂಗೀತ ವಾದ್ಯಗಳಿಗೆ ಸಂಬಂಧಿಸಿದ ಒಂದು ಹದಿನೈದು ಪ್ರಶ್ನೆ ನೋಡಿದ್ವಿ. ಈಗ ನೆಕ್ಸ್ಟ್ ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೈಸೂರು ಅರಮನೆಯು ಯಾವ ಹಬ್ಬದ ಆಚರಣೆ ಕೇಂದ್ರ ಬಿಂದುವಾಗಿದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ದಸರಾ ಆಗಿರ್ತದ. ಈಗ ನೆಕ್ಸ್ಟ್ ದಸರಾ ಕೂಡ ನಮ್ಮ ಕರ್ನಾಟಕದಲ್ಲಿ ಬರ್ತದ. ಹಾಗಿದ್ದರೆ ಅದನ್ನು ಯಾವ ರಾಜ್ಯದಲ್ಲಿ ಆಚರಿಸ್ತಾರಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ, ಅದರಲ್ಲೂ ಮೈಸೂರಿನಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಇದನ್ನು ಆಚರಣೆ ಆಚರಣೆಯನ್ನು ಮಾಡ್ತಾರೆ. ಇದು ದಸರಾದಲ್ಲಿ ಬರ್ತದ. ನೆಕ್ಸ್ಟ್, ಪೊಂಗಲ್ ಯಾವ ರಾಜ್ಯದ ಪ್ರಸಿದ್ಧ ಹಬ್ಬ ಅಂತ ಕೇಳ್ತಾರೆ. ಸ್ನೇಹಿತರೆ, ತಮಿಳುನಾಡು ಸರಿಯಾದ ಉತ್ತರ. ಸ್ನೇಹಿತರೆ, ಪೊಂಗಲ್ ತಮಿಳುನಾಡಿನ ಪ್ರಮುಖ ಹಗ್ಗವ ಸಾರಿ ಹಬ್ಬವಾಗಿದ್ದು ಇದು ಸುಗ್ಗಿಯ ಕಾಲದಲ್ಲಿ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಹಬ್ಬವಾಗಿದೆ.
ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಓದುವಾಗ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದ್ರೆ ಕ್ಷಮಿಸಿ. ಕಂಟಿನ್ಯೂ ಏಕ ಓದ ಅಂತಲೇ ಸ್ವಲ್ಪ ಮಾತಿನಲ್ಲಿ ತೊದಲಿಕೆ ತ ಬರ್ತಿರ್ತದೆ, ಸ್ವಲ್ಪ ಬಾಯಾಗ ಗುಳ್ಳೆದ್ದಿರ್ತವೆ, ಅದಕ್ಕಾಗಿ. ನೆಕ್ಸ್ಟ್, ಜಲ್ಲಿಕಟ್ಟು ಪ್ರಸಿದ್ಧ ಗೂಳಿ ಪಳಗಿಸುವ ಹಬ್ಬವು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ತಮಿಳುನಾಡು. ಸ್ನೇಹಿತರೆ, ಜಲ್ಲಿಕಟ್ಟು ತಮಿಳುನಾಡಿನ ಒಂದು ಸಾಂಪ್ರದಾಯಿಕ ಗೂಳಿ ಪಳಗಿಸುವ ಕ್ರೀಡೆಯಾಗಿದ್ದು ಇದನ್ನು ಸಾಮಾನ್ಯವಾಗಿ ಪೊಂಗಲ್ ಹಬ್ಬದ ಸಮಯದಲ್ಲಿ ಆಚರಿಸ್ತಾರೆ. ನೆಕ್ಸ್ಟ್, ಬಿಹು ಎಂಬ ಹಬ್ಬ ಮತ್ತು ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದಂತೆ ಕೇಳ್ತಾರೆ? ಸ್ನೇಹಿತರೆ, ಆಸಾಂಗೆ ಸಂಬಂಧಿಸಿದಂತೆ. ಸ್ನೇಹಿತರೆ, ಬಿಹು ಆಸಾಂನ ಒಂದು ಪ್ರಮುಖ ಹಬ್ಬ ಮತ್ತು ಜಾನಪದ ನೃತ್ಯವಾಗಿದೆ. ಇದು ಆಸಾಂ ಸಂಸ್ಕೃತಿಯಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಪಡೆದಿದೆ. ನೆಕ್ಸ್ಟ್ ಪ್ರಶ್ನೆ, ಗುಜರಾತಿನಲ್ಲಿ ನಡೆಯುವ ನೃತ್ಯ ಉತ್ಸವ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಮೋದರ ಮೇದೇರ ನೃತ್ಯ ಉತ್ಸವ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಇಲ್ಲಿದೆ ನೋಡೋದಕ್ಕೆ, ಮೋದೇರ ನೃತ್ಯ ಉತ್ಸವ ಗುಜರಾತಿನ ಮೋದೇರಾದ ಸೂರ್ಯ ದೇವಾಲಯದಲ್ಲಿ ನಡೆಯುವ ಒಂದು ಪ್ರಸಿದ್ಧ ನೃತ್ಯ ಕಾರ್ಯಕ್ರಮವಾಗಿದೆ. ನೆಕ್ಸ್ಟ್, ಪಾವಲಕುಟ್ಟ ಎಂಬ ಎಂಬುದು ಯಾವ ರಾಜ್ಯಕ್ಕೆ ಕೃತಜ್ಞತಾ ಹಬ್ಬವಾಗಿದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಮಿಜೋರಾಂ. ಸ್ನೇಹಿತರೆ, ಹಬ್ಬಗಳ ಮೇಲೆ ಆಗಿರ್ಬೋದು, ಅದೇ ರೀತಿ ಇಲ್ಲಿ ನೃತ್ಯಗಳ ಮೇಲೆ ಆಗಿರ್ಬೋದು, ಪ್ರತಿ ಒಂದು ಕ್ವಶನ್ ಅಂತೂ ಕೂಡ ಬಂದೇ ಇರ್ತದ. ಪಾವಲಕುಟ್ಟ ಮಿಜೋರಾಂದ ಒಂದು ಸಾಂಪ್ರದಾಯಿಕ ಹಬ್ಬ. ಹೊಸ ಬೆಳೆ ಬಂದ ನಂತರ ಅದಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸಲು ಆಚರಣೆ ಮಾಡುವ ಹಬ್ಬ ಆಗಿರ್ತದ. ನಮ್ಮ ಕಡೆ ಸುಗ್ಗಿ ಹಬ್ಬ ಅಂತೇಳಿ. ನೆಕ್ಸ್ಟ್ ಪ್ರಶ್ನೆ, ಟುಲಿಪ್ ಉತ್ಸವವು ಎಲ್ಲಿ ಪ್ರಸಿದ್ಧವಾಗಿದೆ ಅಂತ ಕೇಳ್ತಾರೆ. ಶ್ರೀನಗರದಲ್ಲಿ. ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲಿರುವ ಇಂದಿರಾ ಸ್ಮಾರಕ ಟುಲಿಪ್ ಗಾರ್ಡನ್ನಲ್ಲಿ ಪ್ರತಿ ವರ್ಷ ಏಷ್ಯಾದ ಅತಿ ದೊಡ್ಡ ಟುಲಿಪ್ ಉತ್ಸವ ನಡೆಯುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಈಶಾನ್ಯ ಭಾರತದಲ್ಲಿ ಆಚರಿಸಲಾಗುವ ಐದು ಹಬ್ಬಗಳು ಯಾವ್ಯಾವು ಅಂತ ಕೇಳಿದಾರ. ಹಬ್ಬ ಯಾವುದು ಅಂತ ಕೇಳಿದ್ರ, ಸಾರಿ, ಈಶಾನ್ಯ ಭಾರತದಲ್ಲಿ ಆಚರಿಸಲಾಗುವ ಐದು ಹಬ್ಬಗಳ ಐದು ದಿನಗಳ ಹಬ್ಬ ಯಾವುದು ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಗಾನ್ ನೈ. ಸ್ನೇಹಿತರೆ, ಗಾನ್ ನೈ ಹಬ್ಬವು ಈಶಾನ್ಯ ಭಾರತದಲ್ಲಿ ವಿಶೇಷವಾಗಿ ಮಣಿಪುರದ ಜೆಲ್ಲಿಯಾಂಗ್ ರಾಂಗ್ ಸಮುದಾಯದವರು ಆಚರಿಸುವ ಒಂದು ಐದು ದಿನಗಳ ಹಬ್ಬ ಆಗಿದೆ. ನೆಕ್ಸ್ಟ್, ದೀಪಾವಳಿಯನ್ನು ಹಿಂದೂ ಕ್ಯಾಲೆಂಡರ್ನ ಯಾವ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ? ಸ್ನೇಹಿತರೆ, ನಮ್ಮದು ಜನವರಿ ಫೆಬ್ರವರಿ ನಮ್ಮ ಕ್ಯಾಲೆಂಡರ್ ಅಲ್ರಿ, ಚೈತ್ರ ವೈಶಾಖ ಏನದಲ್ಲ ಇವು ನಮ್ಮ ಕ್ಯಾಲೆಂಡರ್ ಆಗಿರ್ತದ. ಅದಕ್ಕಾಗಿ ಇದು ದೀಪಾವಳಿಯಲ್ಲಿ ಬರ್ ಯಾವಾಗ ಬರುತ್ತಪ್ಪ ಅಂದ್ರೆ ಕಾರ್ತಿಕ ಮಾಸದಲ್ಲಿ ಬರ್ತದ. ದಸರಾದ ನಂತರ ಬರೋದ ದೀಪಾವಳಿ. ದೀಪಾವಳಿ ಹಬ್ಬವನ್ನು ಹಿಂದೂ ಕ್ಯಾಲೆಂಡರ್ನ ಕಾರ್ತಿಕ ತಿಂಗಳಲ್ಲಿ ಅಮಾವಾಸ್ಯೆಯ ದಿನದಂದು ಆಚರಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಅಕ್ಟೋಬರ್ ಅಥವಾ ನವೆಂಬರ್ದಲ್ಲಿ ಬರುತ್ತದೆ. ಈ ವರ್ಷ ಕೂಡ ಅದೇ ತಿಂಗಳದಾಗ ಐತ್ರಿ.
ರಜನಿ ಗಾಂಬ್ರಾ ಮತ್ತು ಹರ್ನಿ ಗಾಂಬ್ ಗಾಂಬ್ರಾ ಎಂಬ ಸಾಂಸ್ಕೃತಿಕ ಹಬ್ಬಗಳು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಆಸಾಂಗೆ ಸಂಬಂಧಿಸಿವೆ. ಸ್ನೇಹಿತರೆ, ಇವು ಒಂದು ಆಸಾಂ ಬೋಡೋ ಬುಡಕಟ್ಟು ಸಮುದಾಯಕ್ಕೆ ಸಂಬಂಧಿಸಿದೆ ಮತ್ತು ಇದು ಬಿಹು ಹಬ್ಬದ ಒಂದು ಭಾಗವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಬೋನಾಲು ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಸ್ನೇಹಿತರೆ, ಸರಿಯಾದ ಉತ್ತರ ತೆಲಂಗಾಣ. ಬೋನಾಲು ತೆಲಂಗಾಣ ರಾಜ್ಯದ ಒಂದು ಪ್ರಮುಖ ಹಬ್ಬ. ಈ ಹಬ್ಬದಲ್ಲಿ ದೇವಿಗೆ ಆಹಾರ ಅರ್ಪಿಸಿ ಪೂಜೆಯಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಬೋಯಿಟಾ ಬಂಧನ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಒಡಿಶಾ. ಸ್ನೇಹಿತರೆ, ಬೋಯಿಟಾ ಬಂಧನ ಹಬ್ಬವು ಒಡಿಶಾದಲ್ಲಿ ಆಚರಿಸುವ ಒಂದು ಹಬ್ಬ. ಇದು ಸಮುದ್ರಯಾನ ಮಾಡುವ ಮತ್ತು ವ್ಯಾಪಾರ ಮಾಡುವ ಸಾಂಪ್ರದಾಯಿಕ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್, ಮಹಾರಾಷ್ಟ್ರ ಮತ್ತು ಛತ್ತೀಸ್ಗಢದ ರೈತರು ಆಚರಿಸುವ ಕೃತಜ್ಞತಾ ಹಬ್ಬ ಯಾವುದು? ಪೂಲಾ ಹಬ್ಬ ಆಗಿರ್ತದ. ಪೂಲಾ ಹಬ್ಬವನ್ನು ಮಹಾರಾಷ್ಟ್ರ ಮತ್ತು ಛತ್ತೀಸ್ಗಢದ ರೈತರು ಆಚರಿಸ್ತಾರೆ. ಇದು ಕೃಷಿ ಕೆಲಸದಲ್ಲಿ ನೇರವಾಗಿ ನೆರವಾಗುವ ಎತ್ತುಗಳಿಗೆ ಗೌರವ ಸಲ್ಲಿಸುವ ಹಬ್ಬವಾಗಿದೆ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಪೋಲಾ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸ್ತಾರಂತ ಕೇಳ್ಬೋದು, ಅಥವಾ ಮಹಾರಾಷ್ಟ್ರ ಮತ್ತು ಛತ್ತೀಸ್ಗಢದಲ್ಲಿ ಯಾವ ಹಬ್ಬವನ್ನು ಕೃತಜ್ಞತಾ ಹಬ್ಬವಾಗಿ ಆಚರಿಸ್ತಾರಂತ ಹೇಳ್ಬೋದು, ಅಥವಾ ಮಹಾರಾಷ್ಟ್ರ ಮತ್ತು ಛತ್ತೀಸ್ಗಢದ ರೈತರು ಎತ್ತುಗಳ ಎತ್ತುಗಳಿಗೆ ಗೌರವ ಸಲ್ಲಿಸುವ ಹಬ್ಬ ಯಾವುದಂತಾದ್ರೂ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. ಪ್ರಶ್ನೆ ನೇರವಾಗಿ ಇರುತ್ತಂತಲ್ಲ, ಹಿಂಗೂ ಕೇಳ್ಬೋದು, ಹಿಂಗೂ ಕೇಳ್ಬೋದು, ಅಥವಾ ಇಲ್ಲಿಂತ್ರನೂ ಕೂಡ ಕೇಳ್ಬೋದು. ಅದಕ್ಕಾಗಿ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ರಿ, ಫಿಕ್ಸ್ ಕ್ವಶನ್ ಇರ್ತಾವೆ. ನೆಕ್ಸ್ಟ್, ಮಹಾಶಿವರಾತ್ರಿಯನ್ನು ಹಿಂದೂ ಕ್ಯಾಲೆಂಡರ್ನ ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಫಾಲ್ಗುಣದಲ್ಲಿ ಆಚರಣೆ ಮಾಡಲಾಗ್ತದೆ. ಮಹಾಶಿವರಾತ್ರಿಯನ್ನು ಹಿಂದೂ ಕ್ಯಾಲೆಂಡರ್ನ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು ಆಚರಣೆ ಮಾಡಲಾಗ್ತದೆ. ನೆಕ್ಸ್ಟ್, ಮಕರ ಸಂಕ್ರಾಂತಿಯನ್ನು ಆಂಧ್ರ ಪ್ರದೇಶದಲ್ಲಿ ಯಾವ ಹೆಸರಿನಿಂದ ಆಚರಿಸಲಾಗ್ತದ? ಸ್ನೇಹಿತರೆ, ಪೆದ್ದ ಪಾಂಡುಗ ಅಂತೇಳಿ ಆಚರಣೆಯನ್ನು ಮಾಡ್ತಾರೆ. ಆಂಧ್ರ ಪ್ರದೇಶದಲ್ಲಿ ಮಕರ ಸಂಕ್ರಾಂತಿಯನ್ನು ಪೆದ್ದ ಪೆಂಡುಗ ಅಥವಾ ದೊಡ್ಡ ಹಬ್ಬ ಎಂದು ಕೂಡ ಕರೆಯಲಾಗ್ತದೆ. ಇದು ಮೂರು ದಿನಗಳ ಕಾಲ ಆಚರಣೆಯನ್ನು ಮಾಡಲಾಗ್ತದ. ಸ್ನೇಹಿತರ, ನಮ್ಮದಲ್ಲಿ ಮಕರ ಸಂಕ್ರಾಂತಿ ಅಂದ್ರೆ ಸ್ಥಾನಕ್ಕಾಗಿ ಏನು ಹೋಗ್ತಿಲ್ಲ, ಅದ ಮಕರ ಸಂಕ್ರಾಂತಿ. ಇದು ಜನವರಿ ಹದಿನಾಲ್ಕು ಹದಿನೈದನೇ ತಾರೀಕಿನ ನಂತರ ಬರ್ತದ. ನ ಬೆಸ್ತ ವಾರಸ ಎಂದು ಯಾವ ಹೊಸ ವರ್ಷವನ್ನು ಆಚರಿಸಲಾಗುತ್ತದೆ? ಸ್ನೇಹಿತರೆ, ಗುಜರಾತಿನಲ್ಲಿ ಹೊಸ ವರ್ಷ. ಹಾಗಿದ್ರೆ ಹಿಂದೂ ಧರ್ಮಗಳ ಪ್ರಕಾರ ಹಿಂದೂ ಹೊಸ ವರ್ಷ ಯಾವಾಗ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಬೆಸ್ಸು ವಾರಸ ಗುಜರಾತಿ ಹೊಸ ವರ್ಷ ಹಬ್ಬವಾಗಿದೆ. ಇದನ್ನು ದೀಪಾವಳಿಯ ಮಾರನೇ ದಿನ ಆಚರಣೆ ಮಾಡಲಾಗ್ತದ.
ನೆಕ್ಸ್ಟ್ ಪ್ರಶ್ನೆ, ಅರುಣಾಚಲ ಪ್ರದೇಶದ ಕೃಷಿ ಹಬ್ಬ ಡಿಯನ್ನು ಯಾವ ತಿಂಗಳಲ್ಲಿ ಆಚರಣೆ ಮಾಡಲಾಗ್ತದ? ಸರಿಯಾದ ಉತ್ತರ ಜುಲೈ. ಡಿ ಹಬ್ಬವು ಅರುಣಾಚಲ ಪ್ರದೇಶದ ಅಂಬೋತಾನಿ ಕುಟುಂಬ ಸಾರಿ ಬುಡಕಟ್ಟು ಜನಾಂಗದವರು ಉತ್ತಮ ಕೃಷಿ ಇಳುವರಿ ಮತ್ತು ಸಮೃದ್ಧಿಗಾಗಿ ದೇವರನ್ನು ಪ್ರಾರ್ಥಿಸಲು ಜುಲೈ ತಿಂಗಳಲ್ಲಿ ಆಚರಿಸುವ ಕೃಷಿ ಹಬ್ಬ. ಬಸ್ಟು ನೆಕ್ಸ್ಟ್ ಪ್ರಶ್ನೆ, ಬಸ್ಟು ಹಬ್ಬವು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ಆಚರಣೆ ಮಾಡಲಾಗ್ತದೆ ಅಂತ ಕೇಳ್ತಾರೆ. ಸರಿಯಾದ ಉತ್ತರ ಸಿಕ್ಕಿಂ ಆಗಿರ್ತದ. ಸ್ನೇಹಿತರೆ, ಬಸ್ಟು ಹಬ್ಬವನ್ನು ಮುಖ್ಯವಾಗಿ ಸಿಕ್ಕಿಂ ರಾಜ್ಯದ ಕೆಲವು ಸಮುದಾಯದ ವರ್ಗದವರು ಇಲ್ಲಿ ಆಚರಣೆ ಮಾಡ್ತಾರೆ. ಇದು ಸ್ಥಳೀಯ ಸಂಸ್ಕೃತಿ ಮತ್ತು ಸಂಪ್ರದಾಯದ ಒಂದು ಭಾಗವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಚಕನ್ ಗಾನಾ ನೈ ಹಬ್ಬವನ್ನು ಯಾವ ಋತುವಿನ ಹಬ್ಬವೆಂದು ಕರೆಯಲಾಗುತ್ತದೆ? ಸ್ನೇಹಿತರೆ, ಸರಿಯಾದ ಉತ್ತರ ಚಳಿಗಾಲ. ಸ್ನೇಹಿತರೆ, ಚಕ್ಕನ್ ಗಾನ್ ನೈ ಹಬ್ಬವು ಮಣಿಪುರದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಚಳಿಗಾಲದ ಆರಂಭದಲ್ಲಿ ಆಚರಿಸಲಾಗುತ್ತದೆ ಮತ್ತು ಹೊಸ ಬೆಳೆಗೆ ಸಿದ್ಧತೆಯನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಸುಮಾಂಗಲೀಲಾ ಯಾವ ರಾಜ್ಯದೊಂದಿಗೆ ಸಂಬಂಧವನ್ನು ಸಂಬ ಸಂಬಂಧ ಹೊಂದಿರುವ ಉತ್ಸವವಾಗಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಮಣಿಪುರ ಸರಿಯಾದ ಉತ್ತರ ಆಗಿರ್ತದ. ಸ್ನೇಹಿತರೆ, ಶಿವಾಮ್ ಶಿವಮಾ ಸಾರಿ ಶಿವಮಾಂಗಲೀಲಾ ಮಣಿಪುರದ ಸಾಂಪ್ರದಾಯಿಕ ರಂಗಭೂಮಿ ಉತ್ಸವವಾಗಿದ್ದು ಇಲ್ಲಿ ಹಾಸ್ಯ ಮತ್ತು ಗಂಭೀರ ವಿಷಯಗಳನ್ನು ಪ್ರಸ್ತುತಪಡಿಸಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಗೋಚಿ ಹಬ್ಬವನ್ನು ಪ್ರಧಾನವಾಗಿ ಎಲ್ಲಿ ಆಚರಿಸಲಾಗುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಗೋಚಿ ಹಬ್ಬವು ಹಿಮಾಚಲ ಪ್ರದೇಶದ ಲಾ ಲಾಹೋಲ್ ಸಿಟಿ ಪ್ರದೇಶದಲ್ಲಿ ಆಚರಿಸಲಾಗುತ್ತದೆ. ಇದು ಮಕ್ಕಳ ಜನನವನ್ನು ಆಚರಿಸುವ ಹಬ್ಬವಾಗಿದೆ. ಸ್ನೇಹಿತರೆ, ಇವತ್ತಿನಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋದ್ವಿ. ಸ್ನೇಹಿತರೆ, ಇದೇ ರೀತಿ ನಿಮಗೇನಾದರೂ ಕಂಟಿನ್ಯೂ ಆಗಿ ಈ ಕ್ಲಾಸ್ ಏನಾದರೂ ಮುಂದುವರಿಬೇಕಾಗಿತ್ತಪ್ಪ ಅಂದ್ರೆ ಇದು ಬಂದು ಆರ್ ಆರ್ ಬಿಗೆ ಸಂಬಂಧಿಸಿದಂತೆ ಮತ್ತು ಎಸ್ ಎಸ್ ಸಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಪ್ರಶ್ನೆಗಳದ ಕ್ಲಾಸ್ ಆಗಿರ್ತದೆ. ಇದು ಏನಾದರೂ ಮುಂದುವರಿಬೇಕಾಗಿತ್ತಪ್ಪ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿದ್ರೆ ಇದು ಕ್ಲಾಸ್ ಮುಂದುವರಿತದ. ಸ್ನೇಹಿತರೆ, ಅದೇ ರೀತಿ ನಿಮಗೇನಾದರೂ ಎಸ್ ಎಸ್ ಸಿಗೆ ಸಂಬಂಧಿಸಿದಂತೆ ಏನಾದರೂ ನೋಟ್ಸ್ ಬೇಕಂತಂದ್ರೆ S S C M T ಎಸ್ಗೆ ಅದರಲ್ಲೂ ಮತ್ತು ಅದೇ ರೀತಿ ಸಿ ಎಚ್ ಎಸ್ ಎಲ್ಲು ಮತ್ತು ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕೆಂದರೆ ಕೇವಲ ನೂರು ರೂಪಾಯಿದಲ್ಲಿ ನಿಮಗೆ ಎಲ್ಲ ಪಿ ಡಿ ಎಫನ್ನು ಕಳಿಸಲಾಗ್ತದೆ. ಇನ್ನು ಅದೇ ರೀತಿ ಈ ಕ್ಲಾಸಲ್ಲಿ ಈಗ ಏನು ನೋಡೋಕತ್ತಿದ್ದಿಲ್ಲ, ಈ ಪಿ ಡಿ ಎಫ್ ಏನಾದರೂ ಬೇಕಾಗಿತ್ತಂದ್ರೆ ಇದು ಬಂದು ನಿಮಗೆ ಫೋರ್ಟಿ ನೈನ್ ರೂಪಾಯಿಗಾಗಿ ಕೂಡ ಸಿಗ್ತದೆ. ಯಾವುದು ಬೇಕಪ್ಪ ಅಂತೇಳಿ ನೀವು ವಾಟ್ಸಪ್ ಮುಖಾಂತರ ತಿಳಿಸಿದ್ರಂದ್ರೆ ನಿಮಗೆ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತಿದೆ. ಹಾಗಿದ್ರೆ ಯಾವ ನಂಬರ್ಗೆ ವಾಟ್ಸಪ್ ಮಾಡಬೇಕಪ್ಪ ಅಂದ್ರೆ ಇಲ್ಲಿದೆ ನೋಡಿ, ಈ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಹಾಕಿದ್ರಂದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ S S C M T ಎಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಂದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿ. ಇಲ್ಲಪ್ಪ ಅಂದ್ರೆ ನಮಗೆ ಇದು ಓನ್ಲಿ ನಲ್ವತ್ತೊಂಬತ್ತು ರೂಪಾಯಿದು ಪಿ ಡಿ ಎಫ್ ಬೇಕಾಗಿತ್ತಪ್ಪ ಅಂದ್ರೆ S S C S S C ಆರು R R B P D F forty nine ಅಂತೇಳಿ ಮೆಸೇಜ್ ಹಾಕಿದ್ರಂದ್ರೆ ಆ ಪಿ ಡಿ ಎಫ್ ನಿಮ್ಗೆ ಕೊಡಲಾಗ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.